ಸಂಗೀತ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡುವ ಮೂಲಕ ಡಾಕ್ಟರೇಟ್ ಪದವಿಗೆ ಭಾಜನರಾದ ತಾಂಡಾ ನಿವಾಸಿ ಸುಭಾಷ್ ವಿಠಲ್ ರಾಠೋಡ್ ಅವರ ಸಾಧನೆಗೆ ಬಂಜಾರ ಸಮುದಾಯದ ನಾಯಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಕಮಲಾಪುರ ತಾಲೂಕಿನ ಮರಮಂಚಿ ತಾಂಡಾದ ಪ್ರಸಿದ್ಧ ಗಾಯಕ ಸುಭಾಷ್ ವಿಠಲ್ ರಾಠೋಡ್ ಅವರು ಬಂಜಾರ ಭಜನಾ ಗಾಯನದಲ್ಲಿ ಉತ್ತಮ ಸಾಧನೆ ಮಾಡಿ ದೇಶವ್ಯಾಪಿ ಸಂಚರಿಸಿ ಸಾವಿರಾರು ಕಾರ್ಯಕ್ರಮಗಳನ್ನು ನಡೆಸಿಕೊಡುವ ಮೂಲಕ ಸಂಗೀತ ಸೇವೆ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ಬಂಜಾರ ಭಜನದ ಮೂಲಕ ಜನರಲ್ಲಿ ಸಾಮರಸ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಇವರ ಸೇವೆ ಕಂಡು ಅಮೆರಿಕಾದ ಪ್ರಸಿದ್ಧ ವಿಶ್ವವಿದ್ಯಾಲಯವಾದ ಏಷ್ಯಾ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಸಂಶೋಧನಾ ವತಿಯಿಂದ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿ ಗೌರವಿಸಿದೆ. ಸುಭಾಷ್ ಅವರಿಗೆ ಈಗಾಗಲೇ ದೆಹಲಿಯ ರಾಷ್ಟ್ರೀಯ ಬಂಜಾರ ಪ್ರಶಸ್ತಿ, ಮಹಾರಾಷ್ಟ್ರದ ಭೂಷಣ ಪ್ರಶಸ್ತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅವ್ವ ಪ್ರಶಸ್ತಿಗಳು ಲಭಿಸಿವೆ. ಅವರ ಸಾಧನೆ ಇಂದಿನ ಯುವಕರಿಗೆ ಪ್ರೇರಣೆ ಎಂದು ಬಂಜಾರ ಸಮುದಾಯದ ಮುಖಂಡರಾದ ಮೋಹನ್ ಜಾಧವ್, ರಾಜ್ಕುಮಾರ್ ರಾಠೋಡ್, ಕುಪೇಂದ್ರ ಸಾಹುಕಾರ್, ರೇವಯ್ಯ ಸ್ವಾಮಿ ರಾಜನಾಳ್, ಲವಾ ಪಾಂಡುನಾಯಕ್ ಅವರು ಸಂತಸ ವ್ಯಕ್ತಪಡಿಸಿದ್ದಾರೆ.